ಬಹುಮುಖ ವ್ಯವಹಾರ ಕ್ಷೇತ್ರದಲ್ಲಿ JS Associates ಮತ್ತೊಂದು ಹೆಜ್ಜೆ. ಎಸ್ ಮೈಸೂರಿನಲ್ಲಿ real estate, construction, chartered account ಹಾಗೂ ಇತರೆ ಬಹುಮುಖ ವ್ಯವಹಾರಗಳಲ್ಲಿ ತೊಡಗಿರುವ JS Associates ಸಂಸ್ಥೆಯ ಹೊಸ ಕಚೇರಿ ಮೈಸೂರಿನ ಚಾಮುಂಡಿಪುರಂ ಸರ್ಕಲ್ನಲ್ಲಿ ಅಗ್ರಿವಿತ್ ಕಾಂಪ್ಲೆಕ್ಸ್ನಲ್ಲಿ ಭವ್ಯವಾಗಿ ಉದ್ಘಾಟಿಸಲಾಯಿತು. ಕಾರ್ಯಕ್ರಮವನ್ನು ಕೆಪಿಸಿಸಿ ಸದಸ್ಯರು ಹಾಗೂ ಮಹಾರಾಷ್ಟ್ರ ಪರಿಶಿಷ್ಟ ವಿಭಾಗದ ಉಸ್ತುವಾರಿ ಆನಂದ್ ಕುಮಾರ್ ನೆರವೇರಿಸಿದ್ದಾರೆ. ಉದ್ಘಾಟನೆಯ ಬಳಿಕ ಮಾತನಾಡಿದ ಆನಂದ್ ಕುಮಾರ್ ಅವರು, JS Associates ಸಂಸ್ಥೆ ಮೈಸೂರಿನಲ್ಲಿ ಗುಣಮಟ್ಟದ ಸೇವೆ, ನಂಬಿಕೆ ಮತ್ತು ವೃತ್ತಿಪರತೆಯ ಮೂಲಕ ಉತ್ತಮ ಹೆಸರನ್ನ ಗಳಿಸಿದೆ. ಹೊಸ ಕಚೇರಿ ಆರಂಭದೊಂದಿಗೆ ಸಂಸ್ಥೆಯ ಸೇವೆಗಳು ಇನ್ನಷ್ಟು ವಿಸ್ತರಿಸಿ ಸಾರ್ವಜನಿಕರಿಗೆ ಉತ್ತಮ ಪರಿಹಾರಗಳನ್ನು ನೀಡಲಿದೆ. ಯುವ ಉದ್ಯಮಿಗಳು ಇಂಥ ಬಹುಮುಖ ವ್ಯವಹಾರಗಳ ಮೂಲಕ ಸಮಾಜಕ್ಕೆ ಉದ್ಯೋಗ ಹಾಗೂ ಅಭಿವೃದ್ಧಿ ನೀಡ್ತಾ ಇರುವುದು ಶ್ಲಾಘನೀಯ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಮಾಲೀಕರಾದ ಜೆ ಜಯಂತ್ ಅವರು, JS Associates ಇಂದ ಹೊಸ ಕಚೇರಿ ಮೂಲಕ ರಿಯಲ್ ಎಸ್ಟೇಟ್, ನಿರ್ಮಾಣ, ಚಾರ್ಟೆಡ್ ಅಕೌಂಟಿಂಗ್ ಮತ್ತು ಇತರ ಬಹುಮುಖ ಸೇವೆಗಳನ್ನು ಮತ್ತಷ್ಟು ವಿಸ್ತರಿಸಲು ಸಜ್ಜಾಗಿದೆ. ಸಂಸ್ಥೆಯ ಮೇಲಿನ ಜನರ ವಿಶ್ವಾಸವೇ ನಮ್ಮ ಬಲ. ಮುಂದಿನ ದಿನಗಳಲ್ಲಿ ಗ್ರಾಹಕರಿಗೆ ಗುಣಮಟ್ಟ ಹಾಗೂ ನಂಬಿಕಸ್ಥ ಸೇವೆ ನೀಡಲು ಬದ್ಧರಾಗಿದ್ದೇವೆ ಎಂದು ಹೇಳಿದ್ದಾರೆ. ವಿಭಿನ್ನ ಕ್ಷೇತ್ರಗಳಲ್ಲಿ ನೀಡ್ತಾ ಇರುವ ಸೇವೆಯನ್ನ ಮತ್ತಷ್ಟು ವಿಸ್ತರಿಸಿ ಜನರಿಗೆ ನಂಬಿಕಸ್ಥ ಪರಿಹಾರ ನೀಡಲಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮಾಲೀಕರಾದ ಸುಬೇಕ್ ಅಗರ್ವಾಲಾ, ಮಾಜಿ ಮೂಡಾ ಅಧ್ಯಕ್ಷ ಎಚ್ ವಿ ರಾಜೀವ್, ಕೆಆರ್ ನಗರ ಬಿಜೆಪಿ ಅಧ್ಯಕ್ಷ ರಘುರಾಜ್ ಅರಸ್, ಪ್ರಖ್ಯಾತ ಚಾರ್ಟೆಡ್ ಅಕೌಂಟೆಂಟ್ ಗುರು, ಉದ್ಯಮಿ ಹರೀಶ್ ನಾಯ್ಕ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿ ಸಂಸ್ಥೆಗೆ ಶುಭ ಹಾರೈಸಿದ್ದಾರೆ. ಕಾರ್ಯಕ್ರಮದ ನಂತರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅತಿಥಿಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. JS Associates ಹೊಸ ಕಚೇರಿ ಉದ್ಘಾಟನೆಯಿಂದ ಮೈಸೂರಿನ ವ್ಯಾಪಾರ ವಲಯದಲ್ಲಿ ಹೊಸ ಚೈತನ್ಯ ಮೂಡಲಿದೆ. Bureau report Pradeep H, Prajapower T V, Mysuru. Bureau report Pradeep H, N K S T V four, Mysuru.
ಈ ಒಂದು ಶುಭ ಸಂದರ್ಭದಲ್ಲಿ ಜಯಂತ್ ಮತ್ತು ಸುಬೇದ್ ಅಗರ್ವಾಲ್ ಅವರಿಗೆ ನಾನು ಒಂದು ಶುಭ ಹಾರೈಸ್ತಾ ಇದ್ದೀನಿ. ಅವರು ಈ ಮಟ್ಟ ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಜಯಂತ್ ಅವರು ಹೋರಾಟ ಮಾಡಿ ಅವರು ಇಲ್ಲಿ ಕೆಲವೊಂದು ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಜನಪರ ನಿಂತಿದ್ದಾರೆ. ನಮ್ಮ ರಾಜೀವ್ ಅಣ್ಣವರು ಅವರಿಗೆ ಹೆಚ್ಚಿನ ಸಹಕಾರ ಕೊಟ್ಟು ಅವ್ರನ್ನ ಬೆಳೆಸ್ತಾ ಇದ್ದಾರೆ. ಹಾಗೇನೇನೆ ಮಾತ್ರ ಮಾಡಕ್ಕೆ ಸಾಧ್ಯ, ಅದರಲ್ಲಿ ಇವರು ಸಾಧಿಸಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳು. ಹಾಗೇನೇನೆ ನಮ್ಮ ಜಯಂತ್ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀವಿ. ಈ ಒಂದು ಆಫೀಸು ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗಿ ಸೇವೆ ಮಾಡಲಿ ಅಂತ ನಾವು ಕೂಡ ಹಾರೈಸಿ ನಿಮಗೂ ಒಳ್ಳೆಯದಾಗಲಿ ಅಂತೇಳಿ ನಮ್ಮೆರಡು ಮಾತನ್ನು ಮುಗಿಸ್ತಾ ಇದ್ದೀವಿ.
ಬನ್ನಿ ಕಿಟ್ಟಿ.
ನಮ್ಮ ಹತ್ರದಲ್ಲಿ ಕೂಡ ಒಂದು.